ಹಾಯ್.
ಹಾಯ್ ಎಲ್ಲಾರು ಹಾಯ್. ಡಮ ಜಿಮ್ಮ ಜಿಮ್ಮ.
ರಿತಿಕನ್ ಕಾಣಿಸ್ತಲ್ಲ.
ಅಲ್ಲ, ಇಲ್ಲಿ ಇಲ್ಲಿ ಇದ್ದೀನಿ, ಇಲ್ಲಿ ಇಲ್ಲಿ.
ಹೋಗ್ತಾ ಇದ್ದೀರಿ Rayara Darshana ಮಾಡೋಣ ಅಂತೇಳಿ. ಸೊ ಒಳ್ಳೇದಾಗ್ಲಿ ಎಲ್ಲರಿಗೂ.
Hello everyone, welcome back to my YouTube channel V R Vishnu Kannada vlogs. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಿನ್ನೆ ನನಗೆ ಬರ್ತ್ಡೇ ವಿಶಸ್ ಮಾಡಿರುವ ಎಲ್ಲರಿಗೂ thank you so much ಹೇಳ್ತಾ, ಸೊ ಇವತ್ತು ನಾವು Rayara Darshana ಮಾಡೋದಕ್ಕೆ Mantralayakಕೆ ಹೋಗ್ತಾ ಇದ್ದೀರಿ. ಸೊ ನನ್ನ ಬರ್ತ್ಡೇ ದಿವಸ ನಾನು Rayara Darshana ಮಾಡ್ಬೇಕು ಅಂತ ಹೇಳಿ ಹೊರಡ್ತಾ ಇದ್ದೀರಿ ಫ್ಯಾಮಿಲಿ ಜೊತೆ. ಸೊ ಇವತ್ತು ಬೆಳಗ್ಗೆನೆ ಬೇಗ ಹೋಗ್ಬೇಕಾಯ್ತು. ರಾಯರು ಅಷ್ಟು ಸುಲಭವಾಗಿ ಯಾರಿಗೂ ದರ್ಶನ ಕೊಡಲ್ಲ, ಬರ್ಸ್ಕೊಳಲ್ಲ ಅಂತಾರೆ, ಅದಂತೂ ನಿಜಾನೇ. ನಾನಂತೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂತಾ ಇದ್ದೆ. ನಮ್ಮ ಯಜಮಾನ್ರಿಗೆ ಒಂದ್ ತಿಂಗಳು ಮುಂಚೆನೆ ಹೇಳಿದ್ದೆ, ಅವರು ಆಯ್ತು ಹೋಗೋಣ ಅಂತ ಹೇಳಿದ್ರು. ಸಡನ್ ಆಗಿ ನನ್ನ ಬರ್ತ್ಡೇ ದಿವಸನೇ ಕರ್ಕೊಂಡ್ ಹೋಗ್ತಾರೆ ಅನ್ನೋ ಐಡಿಯಾ ನನ್ಗೇನಿರಿಲ್ಲ. ಮತ್ತೆ ಹೇಳ್ದಾಗ ಬೇಡ, ಹೋಗೋದ್ ಬೇಡ, ಮತ್ತೊಂದ್ಸತಿ ಹೋಗೋಣ ಅಂತಾನೆ ಹೇಳ್ತಾ ಇದ್ದೆ. ಆಮೇಲೆ ಅವ್ರು ಒಂದ್ಸತಿ ಏನಾದ್ರು ಡಿಸೈಡ್ ಮಾಡಿದ್ರೆ ಅವ್ರಂತೂ ಮಿಸ್ ಮಾಡೋದಿಲ್ಲ. ಏನೇ ಆ ಕಷ್ಟ ಬಂದ್ರೂನು ಹೋಗ್ಲೇಬೇಕಂದ್ಮೇಲೆ ಹೋಗೇ ಹೋಗ್ತಾರೆ. ಸೊ ಹಂಗಾಗಿ ನಮ್ಮನ್ನು ಕರ್ಕೊಂಡ್ ಹೋಗ್ತಾ ಇದ್ದಾರೆ. ನಾವು ಬೆಳಗ್ಗೆ ಹತ್ತು ಗಂಟೆಗ್ ಬಿಡ್ಬೇಕಾಯ್ತು. ಹೇಳ್ತಾರಲ್ವಾ, Rayara Darshana ಅಷ್ಟು ಬೇಗ ಕೊಡಲ್ಲ, ಅಷ್ಟು ಬೇಗ ಕರ್ಸ್ಕೊಳಲ್ಲ ಅಂತ. ಅದಂತೂ ನಿಜಾನೇ. ತುಂಬಾನೇ ಹ್ಮ್ ಮಧ್ಯದಲ್ಲಿ ನಮ್ಗೆ ನಾವು ಇಷ್ಟು ಜನ ಹೋಗ್ತಾ ಇದೀರಲ್ವಾ, ನಮ್ ಕಾರಲ್ಲಿ ಹೋಗಕ್ ಆಗಲ್ಲ. ಇದು ಅವ್ರ ಫ್ರೆಂಡ್ ಕಾರು. ನಾವೇನಾದ್ರೂ ಫ್ಯಾಮಿಲಿ ಅವರೆಲ್ಲ ಹೋಗ್ಬೇಕಂದ್ರೆ ಈ ಕಾರಲ್ಲೇ ಹೋಗ್ತೀರಿ. ಸೊ ಈ ಕಾರು ಬಂದು ಮೈಸೂರ್ಗ್ ಹೊರಟೋಗಿತ್ತು. ಆ ಬರೋದು ಸ್ವಲ್ಪ ಲೇಟ್ ಆಯ್ತು.
ಆಗೋದು ಆಗೋದು. ಹಿಡ್ಕೊ ಮಮ್ಮಿ.
ಹಂಗಾಗಿ ನಾವು ಮಧ್ಯಾಹ್ನ ಎರಡೂವರೆ ಮೂರ್ ಗಂಟೆ ಬಿಡ್ತಾ ಇದ್ದೀರಿ. ಬೆಳಗ್ಗೆ ಮಾಡಿದ ಬ್ರೇಕ್ಫಾಸ್ಟ್ puliyogare ತಿಂದು, ಮಧ್ಯಾಹ್ನ ಮತ್ತೆ ಚಪಾತಿ ಎಲ್ಲ ತಿಂದು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀರಿ. ಲೇಟ್ ಆಯ್ತು. ನಾನ್ ಅನ್ಕೊಂಡಿದ್ದೆ ನನ್ನ ಬರ್ತ್ಡೇ ದಿವಸನೇ Rayara Darshana ಮಾಡ್ಲೇಬೇಕು ಅಂತ. ಸಂಜೆ ನಾಲ್ಕ್ ಗಂಟೆ ಅಷ್ಟೊತ್ತಿಗೆ ಹೋಗಿ ಮಾಡೋಣ ಅನ್ಕೊಂಡ್ರಿ. ಹಾಗೆಲ್ಲ ರಾತ್ರಿ ಒಂಬತ್ ಗಂಟೆ ಆಗೋಯ್ತು ಹೊರಟೋ ಅಷ್ಟೊತ್ತಿಗೆ. ಇಲ್ಲಿ ಆನ್ the way ಇವಾಗ ಸ್ಟಾಪ್ ಮಾಡಿದ್ದೀರಿ, ಸ್ವಲ್ಪ ಆ ಟೀ ಕಾಫಿ ಕುಡಿಯೋಣ ಅಂತೇಳಿ. ಹಾಗೆ ಮಕ್ಕಳು ಹೊಟ್ಟೆ ಹಸ್ವು ಅಂತ ಹೇಳ್ತಾ ಇದಾರೆ. ಇವ್ರಿಗೆ ಮಧ್ಯಾಹ್ನ ನಾನು ಒಂದ್ ಗಂಟೆಗೆ ಊಟ ಕೊಟ್ಟಿದ್ದೆ. ಸೊ ನನ್ ಮಕ್ಳು ನನ್ ತಂಗಿ ಮಕ್ಳು ಅಷ್ಟೇ, ಅವರು ಸ್ವಲ್ಪ ಸ್ವಲ್ಪ ಊಟ ಒಂದ್ ನಾಲ್ಕ್ ಟೈಮ್ ಮಾಡ್ತಾರೆ. ಹಂಗಾಗಿ ಅವ್ರಿಗೆ ಹೊಟ್ಟೆ ಹಸ್ವು ಅಂದ್ರು.
ಸೊ ಹಂಗಾಗಿ ಇಲ್ಲಿ ನಿಲ್ಸಿದಿರಿ, ಚಾಪೆ ಹಾಕೊಂಡು ಇವ್ರಿಗೆ ಒಂದೆರಡು ಪೂರಿ ಕೊಟ್ಟು ತಿನ್ಸ್ಕೊಂಡು ಹೋಗೋಣ ಅಂತ. ಹಾಗೆ ನಾವು ಕಾಫಿ ಟೀ ಕುಡಿಯೋಣ ಅಂತೇಳಿ ಸೊ ಅಲ್ಲಿ ಹೈವೇ ಅಲ್ಲಿ ನಿಲ್ಸಿದ್ವಿ. ಒಂದತ್ರ ಕಾಫಿ ಟೀ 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 ಅಂತೂ ಸೂಪರ್ ಆಗಿತ್ತು. ಫಸ್ಟ್ ಟೈಮ್ ನಂಗೆ ತುಂಬಾ ಇಷ್ಟ ಆಯ್ತು ಈಚೆ ಕಡೆ ಟೀ ಕುಡಿದು. ಅದು ಬೇರೆನು ಕಾಸ್ಟ್ ಕೂಡ ತುಂಬಾನೇ ಕಮ್ಮಿ ಇತ್ತು, ಅದು ಕೂಡ ತುಂಬಾನೇ ಖುಷಿ ಆಯ್ತು. ಸೊ ಮಕ್ಕಳಿಗೆಲ್ಲ ಪೂರಿ ಮತ್ತೆ ಚಪಾತಿ ಇತ್ತು, ಒಂದ್ ಸ್ವಲ್ಪ puliyogare ಅನ್ನ ಇತ್ತು, ಅದನ್ನೇ ಕೊಟ್ಟಿ ಮಕ್ಳು ಮಾತ್ರ ತಿಂದ್ರು, ನಾವೇನ್ ತಿಂದಿಲ್ಲ.
ಪೂರಿ ಪೂರಿ ಚಪಾತಿನೂ ಮಾಡಿದ್ದೀನಿ ನೋಡಲ್ಲಿ ಚಪಾತಿ.
ನಾವ್ ಮಧ್ಯಾಹ್ನ ಎಲ್ಲ ತಿಂದಿದ್ದಲ್ವಾ, ನಮ್ಗೇನ್ ಹೊಟ್ಟೆ ಹಸಿತಾ ಇರ್ಲಿಲ್ಲ. ನಾವ್ ಮಾತ್ರ ಕಾಫಿ ಟೀ ಮಾತ್ರ ಕುಡಿದ್ರಿ. ಅವ್ರಿಗೆ ಮಾತ್ರ ಒಂದೆರಡು ಪೂರಿ ಚಪಾತಿ ಹಾಕಿ ಊಟ ಮಾಡಿಸ್ಕೊಂಡು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆ ಹೊರಡ್ತಾ ಇದ್ದೀರಿ.
ಹ್ಮ್
ಸೊ ನೋಡೋಣ, ಐದೂವರೆ ಆಗಿತ್ತು ಟೈಮ್. ಇಲ್ಲಿ ಸ್ಟಾಪ್ ಮಾಡಿದ್ರಲ್ಲ, ಟೈಮ್ ಬಂದು ಐದೂವರೆ ಆಗಿತ್ತು. ಆ ಮಕ್ಳಿಗೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಊಟ ತಿನ್ಸ್ಕೊಂಡು ಮತ್ತೆ ಬಿಟ್ಟಿದ್ದು ನಾವು.
ಹ್ಮ್ ಇಲ್ಲೇ ಇಸ್ಕೊಂಬ.
ಜರ್ನಿ ಅಂತೂ ಸೂಪರ್ ಆಗಿತ್ತು, ಏನು ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋದ್ರಿ.
puliyogare, ಚಪಾತಿ, ಪೂರಿ,
ಆದ್ರೆ ಲೇಟ್ ಆಯ್ತಲ್ವಾ, ಅದೊಂದೇ ಬೇಜಾರ್ ವಿಷಯ.
ಟೊಮೆಟೊ ಗೊಜ್ಜು.
ಇನ್ನೆಲ್ಲಾನು ಸೂಪರ್ ಆಗಿತ್ತು, ಯಾರಿಗೂ ಏನು ಸುಸ್ತು ಟಯರ್ಡು ಆತರ ಏನಾಗಿಲ್ಲ. ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಸಾಂಗ್ ಆಡ್ಸ್ಕೊ ಸಾಂಗ್ಸ್ ಎಲ್ಲ ಕೇಳ್ಕೊಂಡು ಹಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೊರಟ್ರಿ.
ಅದ್ರ ಮೇಲೆ ಏನಕ ಬಾಕ್ಸಲ್ಲಿ ಹಾಕ್ಕೊಡೆ ಒಂದೊಂದು ಖಾಲಿ ಆಗೈತಲ್ಲ, ತಟ್ಟೆ ಮೇಲೆ ಹಾಕ್ತೀನಿ ತಟ್ಟೆ ಕೆಳಗೆ ಇಕ್ಬೇಕಲ್ಲ.
ಆ ರೂಮ್ಗೂ ಬಂದು ಎಷ್ಟಾಯ್ತು ಚಾರ್ಜ್ ಅದೆಲ್ಲ ಹೇಳ್ತೀನಿ.
ಹ್ಮ್ ತಿನ್ರಿ ತಿನ್ರಿ,
ರೂಮ್ ಯಾವ ತರ ಇತ್ತು ಅದು ಕೂಡ ತೋರಿಸ್ತೀನಿ.
ನೀನು ಅದ್ರಾಗೆ ತಿನ್ನ.
ವಿಡಿಯೋ ಸ್ಕಿಪ್ ಮಾಡ್ದಿರೋ ಫುಲ್ ವಿಡಿಯೋ ನೋಡಿ.
ಹ್ಞೂ
ಯಾರಾದ್ರೂ Mantralaya ಹೋದ್ರೆ ಒಂದ್ ಐಡಿಯಾ ಸಿಗುತ್ತೆ, ಯಾವ ತರ ನಾವು ರೂಮ್ ಬುಕ್ ಮಾಡ್ಕೊಬೋದು, ಏನು ಮತ್ತೆ ಯಾವ ಟೈಮಲ್ಲಿ ಹೋಗ್ಬೇಕು ಅನ್ನೋದೆಲ್ಲ ಒಂದ್ ಸ್ವಲ್ಪ ಡೀಟೇಲ್ ಆಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ.
ಕೊಡ್ತೀರಿ ಸುಮ್ನಿರ್.
ನಾವ್ ಹೋಗಿದ್ದಿದ್ದು ಸೋಮವಾರ, ಸೊ ಹಂಗಾಗಿ ತುಂಬಾ ರಶ್ ಏನಿರಲಿಲ್ಲ, ಈಸಿಯಾಗಿ ಆರಾಮಾಗಿ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು ನಮ್ಗೆ, ಏನು ಕಷ್ಟನೂ ಅನ್ಸಿಲ್ಲ. ಸೊ ಇವಾಗ ಕಾಫಿ ಎಲ್ಲ ಕುಡ್ದು ಮತ್ತೆ ನಾವು ಇಲ್ಲಿಂದ ಹೊರಡ್ತಾ ಇದ್ದೀರಿ. ಸೊ ಇಲ್ಲಿ ಬಿಟ್ಟು ಅಷ್ಟಾಗ ಐದೂವರೆ ಆರು ಗಂಟೆ ಆಯ್ತು, ಇನ್ನೇನ್ ಸಂಜೆ ಆಗೇ ಬಿಡ್ತು. ಹಾಗೆ ಸನ್ಸೆಟ್ ನೋಡೋದಕ್ ತುಂಬಾನೇ ಚೆನ್ನಾಗಿತ್ತು.
ದರೇನು ನ ರಾಘವೇಂದ್ರ, ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಸೊ ಫೈನಲಿ ಬಂದ್ರಿ Mantralaya ಕ್ಕೆ. ರೂಮ್ ಮಾಡಿದ್ದೀರಿ. ಈ ರೂಮ್ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ಫೈನಲಿ Mantralaya ಕ್ಕೆ ಬಂದ್ವಿ. ಬಂದು ರೂಮ್ ನ ಬುಕ್ ಮಾಡ್ಕೊಂಡು ಈಗ ರೂಮ್ ಬಂದಿದ್ರಿ.
ಫ್ರೆಂಡ್ಸ್, ಈ ಥರ.
ನಮ್ಮ ರೂಮ್ ಹೇಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ರೂಮ್ ಬಂದು ಆ ಈ ತರ ದೊಡ್ಡ ರೂಮು, ಅದ್ರಲ್ಲಿ ಎರಡ್ ಬೆಡ್ ಇದೆ.
ಸೊ ನೋಡಿ, ಎ ಸಿ ರೂಮ್,
ಎರಡ್ ಬೆಡ್ ಮತ್ತೆ ಎ ಸಿ ಮತ್ತೆ ಟಿವಿ, ಎರಡ್ ಬಾತ್ರೂಮ್ ಇದೆ.
ಬೆಡ್
ಸೊ ರೂಮ್ ಅಂತೂ ವಾವ್, ಸೂಪರ್ ಆಗಿತ್ತು. ಆದ್ರೆ ಕಾಸ್ಟ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ನನಗೆ ಒಂದ್ ಸ್ವಲ್ಪ ಕಾಸ್ಟ್ಲಿ ಅನ್ಸ್ತು, ಮೂರ್ ಸಾವಿರದ ಐನೂರು ರೂಪಾಯಿ ಈ ರೂಮ್ಗೆ. ಲಾಸ್ಟ್ ಅಲ್ಲಿ ಚೆಕ್ಔಟ್ ಮಾಡಿದಾಗ ಫೈವ್ ಹಂಡ್ರೆಡ್ ವಾಪಸ್ ಕೊಟ್ರಂತೆ, ಮೂರ್ ಸಾವಿರ ತಗೊಂಡಿದ್ದಾರೆ ಫೈನಲಿ.
ಬೆಡ್ ಇಲ್ಲೊಂದು, ಇದೊಂದು.
ಆದ್ರೆ ರೂಮ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನೋಡಿ, ಇದು ದೊಡ್ಡದಾಗಿದೆ ಒಂದು ಬಾತ್ರೂಮ್ ಬಂದು, ಅಂದ್ರೆ ಸ್ನಾನ ಮಾಡೋದು ಮತ್ತೆ ಬಾತ್ರೂಮ್ ಹೋಗೋದು ಎರಡು ಇದೆ. ಇನ್ನೊಂದು ಬಂದು ಸ್ನಾನ ಏನಿಲ್ಲ, ಸಿಂಗಲ್ ಬಾತ್ರೂಮ್ ಅಷ್ಟೇ. ಸೊ ಹಾಗೆ ರೂಮ್ ಅಲ್ಲಿ ಟಿವಿನೂ ಇದೆ, ಮತ್ತೆ ಎಸಿನೂ ಇದೆ, ಮತ್ತೆ ಅಷ್ಟೇ ಕ್ಲೀನ್ ಆಗು ಇದೆ. ರೂಮ್ ನೋಡೋದಕ್ಕೂ ಸೂಪರ್ ಆಗಿತ್ತು, ನಮ್ಗೆ ಇಷ್ಟ ಆಯ್ತು.
ಎಲ್ಲ ರೆಡಿ ಮಾಡ್ತಾ ಇದ್ದ.
ಕಾಸ್ಟ್ ಮಾತ್ರ ಜಾಸ್ತಿ ಅನ್ಸ್ತು. ನಮ್ಮಮ್ಮ ಅಂದ್ರೆ ಒಂದ್ ಎರಡ್ ಸಾವಿರ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಅನ್ಸ್ತು ನನಗೆ.
ಎ ಸಿ ಬರ್ತೈತೆ ನೋಡಿ, ಇಲ್ಲಿ ಗಾಳಿ ಹೆಂಗ್ ಬೀಸ್ತೈತೆ, ಬರ್ತೈತೆ ಎ ಸಿ.
ಸೊ ನಮ್ಗೆ ಆ ಅಲ್ಲೇ ಸಿಗುತ್ತಲ್ವಾ Mantralaya ದಲ್ಲಿ ದೇವ್ರದ್ದು ರೂಮ್ಸ್ ಅಂತಾರಲ್ಲ, ತ್ರೀ ಹಂಡ್ರೆಡ್ ರುಪೀಸ್, ಅದು ಸಿಕ್ಕಿಲ್ಲ ನಮ್ಗೆ. ಸೊ ಹಂಗಾಗಿ ಪ್ರೈವೇಟ್ ರೂಮ್ ನ ಬುಕ್ ಮಾಡ್ಕೊಂಡು ನಾವ್ ಬಂದಿದ್ದೆ ಎಂಟೂವರೆ, ಎಂಟು ಮುಕ್ಕಾಲ್ ಆಯ್ತು. ಎಲ್ಲಾರು ಫುಲ್ ಟಯರ್ಡ್ ಆಗಿದ್ರಿ. ಆ ರೂಮ್ ನ ಜಾಸ್ತಿ ಹುಡ್ಕೋ ಅಷ್ಟು ಪೇಷನ್ಸ್ ಇರಿಲ್ಲ. ನಾವ್ ಬಂದಿದ ತಕ್ಷಣನೇ ಅಂದ್ರೆ ದೇವಸ್ಥಾನದ ಹತ್ರನೂ ಹೋಗಿಲ್ಲ. ಆ ಮುಂದೆನೆ ಎಲ್ಲಿ ಕಾರ್ ನಿಲ್ಸೋ ಅಲ್ಲೊಂದ್ ರೂಮ್ ಇತ್ತು, ಅಲ್ಲೇ ಹೋಗಿ ಅವ್ರು ಫಸ್ಟ್ ಹೇಳಿದ್ದು ಫೈವ್ ತೌಸಂಡ್ ಹೇಳಿದ್ದು.
ಕರೆಕ್ಟಾಗಿ ಮೂರುವರೆ ಸಾವಿರ.
ನಾವಿಷ್ಟು ಜನ ಇದ್ದೀರಿ, ಆ ಎರಡ್ ಬೆಡ್ ಬೇಕು ಅಂದಾಗ ಫೈವ್ ತೌಸಂಡ್ ಹೇಳಿದ್ರು. ಸೊ ನಾವು ನಮ್ಮ ಯಜಮಾನ್ರು ಅವ್ರು ತುಂಬಾ ಸತಿ ಬರ್ತಾರೆ Mantralaya ಕ್ಕೆ, ಅವ್ರ ಬಾಸ್ನ ಮೇಡಮ್ನ ಎಲ್ಲಾರ್ನು ಕರ್ಕೊಂಡ್ ಬರ್ತಾ ಇರ್ತಾರೆ. ಹಂಗಾಗಿ ಅವ್ರಿಗೆ ಅಲ್ಲಿ ಗೊತ್ತಿರುತ್ತೆ ಯಾವ ತರ ಏನು ಅಂತ. ಅವರು ಅವ್ರ ಹತ್ರ ಮಾತಾಡಿ ಆ ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ಅದು ಇದು ಮಾತಾಡ್ಕೊಂಡು ಫೈನಲಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ರಂತೆ. ಲಾಸ್ಟ್ ಅಲ್ಲಿ ಫೈವ್ ಹಂಡ್ರೆಡ್ ವಾಪಸ್ ಕೊಟ್ಟಿದ್ದಾರೆ. ಹಂಗಾಗಿ ಮೂರ್ ಸಾವಿರ ರೂಪಾಯಿ ಅಂತ ಹೇಳ್ಬೋದು ಈ ರೂಮ್ಗೆ. ನೋಡೋದಕ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಈಗ ನಾವು ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಹೋಗಿ ಆ ಸುತ್ತಮುತ್ತ ದೇವಸ್ಥಾನ ಹತ್ರ ನೋಡ್ಕೊಂಡ್ ಬರೋಣ ಅಂತೇಳಿ ಹೊರಡ್ತಾ ಇದ್ದೀರಿ.
ಎಲ್ಲ ಫ್ರೆಶ್ ಅಪ್ ಆಗಿದ್ದೀರಿ. ಇವಾಗ ಒಂದು ರೌಂಡು ವಾಕ್ ಮಾಡ್ಕೊಂಡು ದೇವಸ್ಥಾನ ಎಲ್ಲ ಸುತ್ತಾಕೊಂಡು ಲೈಟಿಂಗ್ಸ್ ಇರುತ್ತಲ್ವ, ಅದನ್ನು ನೋಡ್ಕೊಂಡ್ ಬರೋಣ ಅಂತೇಳಿ ಹೊರಡ್ತಾ ಇದ್ದೀರಿ.
ಅನ್ನ ಕಾಕಕ್ ಬರ್ತಿದ್ದ ಬಾ.
ಇವಾಗ ಹೋದರೆ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಹೋಗೋಣ.
ಒಳಗ್ ಕಾರ್ ಹೋಗೋದಕ್ಕ ಟಿಕೆಟ್ ತಗೋಬೇಕು.
ಹ್ಮ್
ತುಂಬಾ ದೂರನೂ ಏನಿರಲಿಲ್ಲ ರೂಮು. ನೀವು ನೋಡ್ತಾ ಇದ್ದೀರಲ್ಲ, ಎಂಟ್ರೆನ್ಸ್ ಹತ್ರನೇ ಇದ್ದಿದ್ದು ರೂಮು. ಸೊ ಬಂದ್ರಿ ನಾವು ಹಾಗೆ ಗೋಲಿ ಸೋಡಾ ಕುಡ್ಕೊಂಡು ಹೋಗೋಣ ಅಂತ ಕುಡ್ಕೊಂಡು ಇವಾಗ ರಾಯರ್ ಮಠದ ಹತ್ರ ಬಂದಿದ್ದೀರಿ.
ಏನ ಹೌದಾ ಅಪ್ಪು?
ಕ್ಲೋಸ್ ಆಗಿತ್ತು, ಲೈಟಿಂಗ್ಸ್ ಇರುತ್ತೆ ಅಂತ ಬಂದಿದ್ದು.
ಅದು ನಿಜವೇ.
ಆ ಲೈಟಿಂಗ್ಸ್ ಎಲ್ಲ ಆಫ್ ಮಾಡ್ಬಿಟ್ಟಿದ್ರು. ಸೊ ಹಾಗೆ ನೋಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಅಂತ ಹೊರಟಿದ್ದು.
ಈಗ ಅಂಗಡಿಗಳೆಲ್ಲನೂ
ಹೋಗಿದ್ದೆ ಲೈಟಿಂಗ್ಸ್ ನೋಡ್ಬೇಕು, ನೋಡಕ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ನಮ್ಮ ಯಜಮಾನ್ರು, ಹಂಗಾಗಿ ಹೋಗಿದ್ದು. ಆದ್ರೆ ಲೈಟಿಂಗ್ಸ್ ಎಲ್ಲ ಆಫ್ ಮಾಡ್ಬಿಟ್ಟಿದ್ರು. ಸೊ ಹಾಗೆ ನೋಡ್ಕೊಂಡು ಒಂದೆರಡು ಫೋಟೋ ಸೆಲ್ಫೀಸ್ ಎಲ್ಲ ತಗೊಂಡು ಬಂದ್ರಿ.
ಇವಾಗ ಇವಾಗ ಹಿಡ್ದು ಬೆಳಗ್ಗೆ ಒಂದ್ಸತಿ ಹಿಡ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್.
ನೋಡಿ, ಇಲ್ಲಿವರೆಗೂ ಡ್ರಾ ಮಾಡೋರು ಇದೆಲ್ಲ ಬೆಳಗ್ಗೆಗೆ ಇದು ಮಾಡ್ತಾರೆ.
ರಂಗೋಲಿ ಹಾಕ್ತಾ ಇರೋದಾ? ಏನ್ ರಂಗೋಲಿ ಇದು?
ಕಲರು.
ಹೇ ದೇವ್ರದಾ?
ಹ್ಞೂ, ಇದು ನೋಡಲ್ಲಿ ರಾಯರದು ಫೇಸು.
ರಾಯರ್ದಾ?
ಹ್ಞೂ, ಅಲ್ಲಿ ಲೋಟಸ್ಸು. ಬೆಳಗ್ಗೆ ಅಷ್ಟೊತ್ತು ಕಂಪ್ಲೀಟ್ ಮಾಡ್ತಾರೆ, ನಿನ್ಗೆ ಅವಾಗ ಕ್ಲೀನಾಗಿ ಕಾಣುತ್ತೆ.
ಹ್ಮ್ ಹ್ಮ್
ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಬೆಳಗ್ಗೆ ಕಂಪ್ಲೀಟ್ ಮಾಡ್ತಾರೆ.
ಮೇಲಿ ಅದು ಕ್ಲೀನಾಗಿ ಹಿಂಗೆ ಕಾಣಿಸ್ತಲ್ಲ, ಸ್ಟ್ರೈಟಾಗಿ ಇದ್ರೆ, ಸ್ಟ್ರೈಟ್ ಆಗಲ್ಲ, ಮೇಲೆ ನಿಂತ್ಕೊಂಡು ನೋಡಿದ್ರೆ ಚ
ಎಲ್ಲಿ ನಿಂತ್ಕೊಂಡೆಲ್ಲ ಡ್ರೋನ್ ಆಗಲ್ಲ, ಅವ್ರು ಡ್ರೋನ ಮಾಡಿ ಡ್ರೋನಲ್ಲಿ ಹಿಡಿದ್ಬಿಟ್ಟು ಅವ್ರು ಕಲಿಸ್ತಾರೆ ನೋಡ್ಕೊ.
ಹ್ಮ್
ಇನ್ನು.
ಚೆನ್ನಾಗಿ ಬರ್ದವ್ರೆ ರಾಯರ್.
ಹಾ, ಅದಕ್ಕೆಲ್ಲ ಬಣ್ಣ ಹಾಕಿದ್ರೆ ಕ್ಲಿಯರ್ ಬರ್ತೈತೆ.
ಇನ್ನ ಫುಲ್ಲು ಮಾಡಬೇಕು.
ಅಲ್ಲೆಲ್ಲ ಹಾಕ್ಬೇಕು,
ಹ್ಮ್
ಅವಾಗ ಚೆನ್ನಾಗಿ ಕಾಣುತ್ತೆ. ಒಳಗಡೆ ಸೇರೋದೆಲ್ಲ ಹಾಕಿರೋದು.
ಹ್ಮ್ ಮಲ್ಕೊಂಡು ಓಡಾಡೋಕ್ಕಾಗಲ್ಲ, ಕಾಲಿಕ್ಕಾಗಲ್ಲ ಅದಕ್ಕೆ. ಇವಾಗ ಸಂಕಷ್ಟಿ ಐತಂತೆ, ಇವಾಗ ಇವರೆಲ್ಲ ಮಲ್ಕೊಳಕ್ಕಿರೋದು ಹಾಕಿರ್ಬೇಕು ಮೋಸ್ಟ್ಲಿ. ಇದು ಮಲ್ಕೊಳಕೋ ಇಲ್ಲಾಂದ್ರೆ ಏನಕ್ಕೋ.
ಗಾಡಿ ಬರ್ತದ.
ಅದು ನೋಡಿ ಏನು ಜನ, ಲೈಟು ಬಂದು ಬೀಳ್ತೈತೆ. ಎಲ್ಲರೂ ನಿದ್ದೆ ಮಾಡ್ತಾವ್ರೆ. ಇಲ್ಲಿ ಮುಂದೆ ನೋಡಿ ಎಷ್ಟು ಜನ ಅವ್ರೆ. ಅವನು ರೂಮ್ ಮಾಡ್ದಿರ ಬಂದು ಹಿಂಗೆ ಮಲ್ಕೊಂಬತ್ತಾನ, ನಮ್ಗಾಗಲ್ಲ ಬಿಡಿ ಅಲ್ಲ.
ಬ್ಯಾಗ್ಗಳು ಅಷ್ಟೊಂದು ಎಲ್ಲಿಕ್ತೀಯ?
ಬ್ಯಾಗ್ ಇಟ್ಕೊಂಡು ಮಲ್ಕೊಂಬೋದು, ಆದರೆ ನಮ್ಮ ಮಾವನ್ಕ ನಮ್ಗೆಲ್ಲ ಆಗಲ್ಲ.
ನಾವ್ ಹೆಂಗಂದ್ರ ಹಂಗ
ಹ್ಞೂ, ಮುಳ್ಕೊಳೋದೊಂದಿರಲಿ. ಉಜ್ಜು, ನೀನು ಇಲ್ಲೇ ಮಳಸ್ಲಾ?
ಅಯ್ಯಪ್ಪನ ನೆನ್ಸ್ಕೊಂಡು ಮಲ್ಕೊಂತೀರಲ್ಲ ಅಯ್ಯಪ್ಪನ ಅಕಸ್ಮಾತ್ ನೈಟ್ ಹೊತ್ತು ಓಡಾಡಿದ್ರೂ.
ಹ್ಞೂ ಉಜ್ರಿ, ನೀನು ಇಲ್ಲಿ ಕಡೆ ಇಲ್ಲಿ ಮಳ್ಕೊ ಅಂದರೆ ಮಳ್ಕೊಂತೀಯಾ?
ಇವನೆಲ್ಲ ಓಡೋತಾನ ನೋಡು.
ಓ, ಆರಾಮ ಮಲ್ಕೊಂತೀನಿ,
ಮಳ್ಕೊಂತೀಯಾ? ಮಳ್ಕೊಳಲ್ಲ ನೀನು.
ಆರಾಮ ಮಲಗ್ತೀನಿ.
ತಣ್ಣಗಿತೈತಾ?
ಓ,
ಮತ್ತೆ ನೀನು? ಆ ಇಲ್ಲೂ ಐತಲ್ಲ, ಅಲ್ಲೊಂದು ಅಲ್ಲೊಂದು.
ಅಲ್ಲದು ಅಲ್ಲೊಂದು ಅಲ್ಲೊಂದು ಐತೆ.
ಎಲ್ಲರೂ ಮುಳ್ಕೊಂಡಿದ್ದಾರೆ, ರೂಮ್ಗಳು ಮಾಡ್ಕೊಂಡಿರೋ. ನಾವು ರೂಮೇ ಮಾಡ್ಕೊಂಡೆ. ಬೆಳಗ್ಗೆ ದರ್ಶನ ಕ್ಲೋಸ್ ಮಾಡೋರಲ್ಲ ದೇವಸ್ಥಾನನ.
ದೇವಸ್ಥಾನ ಒಂಬತ್ತು ಗಂಟೆ ಕ್ಲೋಸು. ಹ್ಞೂ,
ಲೈಟಿಂಗ್ಸ್ ಆಫ್ ಮಾಡಿಬಿಟ್ಟಾರೆ. ಲೈಟಿಂಗ್ಸ್ ನೋಡೋಣ ಅಂತ ಬಂದ್ರಿ, ಆಫ್ ಮಾಡಿಬಿಟ್ಟು ಲೇಟ್ ಆಯ್ತೇನೋ ನಮ್ಗೆ. ಸುಮ್ಮನೆ ಸುತ್ತಲಾಡ್ಕೊಂಡು ಹೋಗೋಣ, ಬೆಳಗ್ಗೆ ಬಂದು ದರ್ಶನ ಮಾಡಿ. ಹೆಂಗೈತೆ ಶಿಲ್ಪ? ನೀನು ಫಸ್ಟೇ ಎರಡನೇದ?
ಇದು ಎರಡನೇದು. ಅದೇ ಇದನ್ನೆಲ್ಲ ಬಂದು ನೋಡಿಲ್ಲ. ಅಲ್ಲಿದು ಬಾಗ್ಲ ನಿಂತ್ಕೊಂಡು ಹೋಗಿದ್ದು ನಾವು. ಹಿಂದೆಯಿಂದ ಹತ್ ಕಡೆ ನದಿ ಐತೆ ಹಿಂದೆ.
ದೇವ್ರ ದರ್ಶನ ಮಾಡಕ್ ಬಂದಿಲ್ಲ, ಹಿಂಗೆ ಬರ್ಬೇಕಲ್ಲ ಒಳಕ.
ಹಂಗೆ ಕರ್ಕೊಂಡು ಹೋಗ್ಬಿಟ್ಟ ನಮ್ಮ ಮಾವನು ಬಂದು. ಹಿಂಗ್ ಕರ್ಕೊ ಬಂದಿಲ್ಲ.
ಹ್ಞೂ
ಕಾರಲ್ಲಿ ನಿಲ್ಸಿದ್ರಲ್ಲ ನದಿ ಹತ್ರ, ಅಲ್ಲಿಂದ ಹಂಗೆ ಬಂದು ಬಂದಂಗೆ ಅಯ್ಯಪ್ಪನ ಸಾ ಏನೋ ಅಯ್ಯಪ್ಪನ ಗಾಡಿ ನಿಧಾನ ಕರ್ಕೊ ಬಂದು ಕಾರವನು.
ಹ್ಞೂ
ಹಂಗೆ ಬಂದು ಅಲ್ಲಿ ಸ್ನಾನ ಮಾಡಿ ನದಿಯಲ್ಲೇ ಸ್ನಾನ. ಮಾವನ್ ಬೇಡ ರೂಮ್ ಮಾಡೋಣ, ರೂಮ್ಗಳು ಕೊಡ್ತಾರೆ ಅಂತ ಹೇಳಿದ್ರು. ಬೇಡ ಬೇಡ ಅಂದ್ಬಿಟ್ಟು ನಮ್ಮ ಅತ್ತೆ
ನಾನು ಎರಡನೇ ಸಲ ಬಂದಿದ್ದೀನಿ ಫ್ರೆಂಡ್ಸ್. ಇದು ಎರಡನೇ ಸಲ ನಂದು Rayara Darshana ಮಾಡಕ್ಕೆ ಬಂದಿರೋದು.
ಹಂಗೆ ಕರ್ಕೊಂಡು ಹಂಗೆ ಹೋಗ್ಬಿಟ್ಟು. ಅಂದರೆ ಜನ ಅಂದರೆ ಜನ ಅವಾಗ ಏನು ರಶ್ಶು ಎಲ್ಲಾಡ್ಕೊಂಡು ನಮ್ಮ ಮಾವನ ಏನೊಂದು ಆತ್ರ ಮಾವನ್ಗೆ.
ಸೊ ನನ್ನ ಬರ್ತ್ಡೇ ದಿವಸ ಬಂದಿದ್ದೀರ, ಅದೊಂದು ಖುಷಿ. ನಮ್ಮ ಯಜಮಾನ್ರು ಕರ್ಕೊಂಬಂದಿದ್ದಾರಲ್ವ, ಹಂಗಾಗಿ. ಎಲ್ಲ ಮಲ್ಕೊಂಡಿದ್ದಾರೆ ಸುಮ್ಮನೆ. ಅಲ್ಲಿ ಅಲ್ಲಿ ಕಾಣಿಸ್ತೈತೆ. ಈ ಸುತ್ತಲಾಡ್ಕೊಂಡು ಬಂದ್ರಿ. ಜಸ್ಟ್ ದೇವಸ್ಥಾನದಲ್ಲಿ ಲೈಟಿಂಗ್ಸ್ ಇರುತ್ತೆ ಅಂತ ಹೋಗಿದ್ದು, ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿದರು.
ಓ ಆಮೇಲೆ ಒದ್ಲೋಡಿಸ್ತೀನಿ ಅಲ್ಲಿಗೆ ರೋಪ್ ಹೊಡೆದ್ರೆ
ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಬಜ್ಜಿಗಳು ತಂದಿದ್ದೀರಿ. ಮನೆಯಿಂದ ಮಾಡ್ಕೊಂಬಂದಿರೋದಿನ ಒಂದು ಸ್ವಲ್ಪ ಪೂರಿ ಇದೆ, ಅದನ್ನು ಖಾಲಿ ಮಾಡೋಣ, ವೇಸ್ಟ್ ಆಗುತ್ತೆ ಅಂತೇಳಿ ಇವತ್ತು ಹೋಟ್ಲಿಗೆ ಹೋಗಿಲ್ಲ. ಸೊ ಪೂರಿ ಖಾಲಿ ಮಾಡಿ ಬಜ್ಜಿಗಳು ತಂದಿದ್ದೀರಿ.
ಕೊಡು ತೆಗಿತೀನಿ ಫಸ್ಟು.
ಇದನ್ನು ತಿಂದು ರೆಸ್ಟ್ ಮಾಡಿ ಮಲಗಿ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ಮಾಡಬೇಕು. Rayara Darshana ಇವತ್ತೇ ಮಾಡಬೇಕಂತ ಬಂದಿದ್ದು, ನನ್ನ ಬರ್ತ್ಡೇ ದಿನ. ಸೊ ಬೆಳಗ್ಗೆ ಬೇಗ ಒಂದು ಹತ್ತು ಗಂಟೆಗೆ ಬಿಟ್ಟು ಇಲ್ಲೊಂದು ನಾಲ್ಕು ಗಂಟೆಗೆ ಬಂದು ಸಂಜೆಗೆ ದರ್ಶನ ಮಾಡೋಣ ಫ್ರೆಶ್ ಅಪ್ ಆಗಿ ಅಂದ್ಕೊಂಡು ಬಂದಿದ್ದು.
ಬಿಡೋಕ್ಕಾಗಿಲ್ಲ. ಹ್ಞೂ
ಸೊ ಅಷ್ಟು ಬೇಗ ರಾಯರು ದರ್ಶನ ಕೊಡಲ್ವಲ್ಲ, ಸ್ವಲ್ಪ ಏನಾದರೂ ಮಧ್ಯದಲ್ಲಿ ಪಿಕ್ಸು
ಬದನೆಕಾಯಿ ಯಾರು ತಿಂತಾರಮ್ಮ?
ನಾನು ಟೇಸ್ಟ್ ಮಾಡಲ್ಲ ಇದ್ರ ಜೊತೆ.
ಟೆನ್ಷನ್ ಕೊಟ್ಟಿನೇ ಮಾಡೋದು. ಸೊ ಹಾಗೆ ಆಗಿ ನಮಗೂ ಕೂಡ ಹಾಗೆ ಆಯಿತು.
ತಿನ್ನೋದು
ಇದು
ಹಾಗಾಗಿ
ಅದು ಒಂದು
ಇದೇನೋ ಕೊಟ್ಟವ್ರು ನೋಡು.
ಲೇಟ್ ಆಯಿತು. ಬಿಟ್ಟಿದ್ದೆ ನಾವು ಮಧ್ಯಾಹ್ನ ಮೂರು ಗಂಟೆ ಆಯಿತು.
ಮೂವತ್ತು ರೂಪಾಯಿ ಅಂತ ಇದು.
ಮೂರು ಗಂಟೆಗೆ
ಮೂವತ್ತು
ಯಾವುದು ಒಂದಾ?
ಬಿಟ್ಟಿದ್ದಕ್ಕೆ ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ, ಎಂಟೂವರೆ ಒಂಬತ್ತು ಗಂಟೆ ಆಯಿತು.
ಮೂವತ್ತು ಮೂವತ್ತು ಮೂರು ಮೂವತ್ತು.
ಮೂರು ಮೂವತ್ತು ರೂಪಾಯಿ. ಒಂದು ಹತ್ತು ಹತ್ತು ರೂಪಾಯಿ ಬಿತ್ತು.
ಇನ್ನೇನು ಕ್ಲೋಸ್ ಆಯ್ತಲ್ವಾ, ಅದಕ್ಕೆ
ಹ್ಞೂ.
ಹ್ಞೂ, ಒಂದು ಹತ್ತು ರೂಪಾಯಿ.
ರೂಮ್ ಮಾಡಿ ರೆಸ್ಟ್ ಮಾಡಿ ಬೆಳಗ್ಗೆ ದರ್ಶನ ಮಾಡೋಣ ಅಂತ. ಸೊ ಇವಾಗ ಊಟ ಮಾಡಿ ಮಲಗ್ತೀರಿ, ಬೆಳಗ್ಗೆ ಮತ್ತೆ ಸಿಗ್ತೀರಿ.
ನಮ್ಮ ಕಡೆ ಐದು ರೂಪಾಯಿ ಇರ್ತದೆ, ಇಲ್ಲಿ ಹತ್ತು ರೂಪಾಯಿ.
ಓಕೆನಾ? ಬಾಯ್ ಬಾಯ್.
ನೋಡ್ಸು ಇದು.
ಓ ನೋಡಿ,
ಚಟ್ನಿ ಕೊಟ್ಟರು.
ಇದು ಇದು ಬದನೆಕಾಯಿ ಅಂತೆ.
ಅದು ಅದೇ. ಹ್ಞೂ, ಟೇಸ್ಟ್ ಮಾಡೋಣ ಇಬ್ಬರು. ನಂಗೆ ಸ್ವಲ್ಪ ಆದರೆ ಸಾಕು.
ತೆಗಿ.
ಒಂದು ಎಷ್ಟು?
ಕೀಯಲ್ಲಿ
ಮೂವತ್ತು ಮೂವತ್ತೊಂಬತ್ತು, ಒಂದು ಹತ್ತು ರೂಪಾಯಿ.
ಲೇ, ಕೀಯಲ್ಲಿ ಅಲ್ಲಿ ಇಟ್ಬಿಟ್ರೆ ಕೊಡಿಲಿ.
ಎಷ್ಟಿದು? ಅಲ್ಲಿಕ್ಕಿದ್ದೀನಿ ನೋಡು. ಅಲ್ಲಿ ಹಾಕ್ಬೇಕಾ?
ಇನ್ನೇನು?
ಕೊಡ್ಚಿನ, ನನಗೆ ಗೊತ್ತಿಲ್ಲ.
ಮೂರು ಮೂವತ್ತು ರೂಪಾಯಿ, ಒಂದು ಹತ್ತು ಹತ್ತು ರೂಪಾಯಿ ಬಿತ್ತೆ.
ಹೌದಾ?
ಹ್ಞೂ ಹ್ಞೂ
ಒಂದು ಹತ್ತು ರೂಪಾಯಿ, ಮೂರು ರೂಪಾಯಿ ಕಿಸ್ಕೊಂಡಿದ್ದು.
ಹ್ಞೂ, ಅದಕ್ಕೆ ಹೇಳಿ ನಾ ಇವತ್ತು ತರಲ್ಲ ಅಂತ.
ಸೊ ಇದನ್ನು ತಿಂದು ನಾವು ಮಲಗಿ ಮತ್ತೆ ಮಾರ್ನಿಂಗ್ ಸಿಗ್ತೀರಿ. ಬಾಯ್ ಬಾಯ್ ಮಾಡ್ರು ಎಲ್ಲ.
Bye.
ಏಯ್, ಎಲ್ಲ ಮೇಲೆ ಕೂತ್ಕೊಂಡು ತಿನ್ಬೇಡ, ಗಲೀಜು ಮಾಡ್ಬಿಟ್ಟು.
ಎಲ್ಲರಿಗೂ ಗುಡ್ ನೈಟ್ ಹೇಳ್ರು.
ಕೆಳಗಡೆ ಬರ್ರಿ, ಬರ್ರಿ ಕೆಳಗಡೆ.
ಗುಡ್ ನೈಟ್ ಹೇಳ್ರು ಒಬ್ಬರಾದರೂ.
Good night.
ಹ್ಞೂ.